So ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ರಿಲೇಟೆಡ್ ಅಪ್ಡೇಟ್ ಅಂತೂ ಸಿಗ್ತಾನೆ ಇದೆ. ಇನ್ನು ಮೂರೇ ದಿವಸ ಇಲ್ಲಿ ಗ್ರ್ಯಾಂಡ್ ಓಪನಿಂಗ್ಗೆ ಇಲ್ಲಿ ಬಾಕಿ ಇರೋದು. ಇದೇ ಭಾನುವಾರ ಸಂಜೆ ಆರು ಗಂಟೆಗೆ ಗ್ರ್ಯಾಂಡ್ ಓಪನಿಂಗ್ ಇದೆ. ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಇಲ್ಲಿ ತಿಳಿಸ್ಕೊಟ್ಟಿದ್ದೆ, ಕ್ವಾಟ್ಲೆ ಕಿಚನ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ನಾಲ್ಕು ಜನದ ಹೆಸರು ಇಲ್ಲಿ ರಿವೀಲ್ ಆಗುತ್ತೆ. ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಈಗ ಯಾರ್ಯಾರು ಬರ್ತಾ ಇದಾರೋ ಅದರಲ್ಲಿ ನಾಲ್ಕು ಜನದ ಹೆಸರು ರಿವೀಲ್ ಆಗುತ್ತೆ. ಸದ್ಯ ಇವಾಗ ಒಂದು ಅಪ್ಡೇಟ್ ಕೂಡ ಇಲ್ಲಿ ಸಿಕ್ಕಿದೆ. ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ ಅಂತ ಅಂದಿದ ತಕ್ಷಣ ಫಸ್ಟ್ ಎಲ್ರಿಗೂ ಕೂಡ ಇಲ್ಲಿ ಮೈಂಡಿಗೆ ಬರೋದೇನಪ್ಪ ಅಂತಂದ್ರೆ, ಈ ಸತಿ ಏನೊಂದು ಥೀಮ್ ಇಟ್ಕೊಂಡ್ ಬರ್ತಾರೆ, ಏನೊಂದು ಕಾನ್ಸೆಪ್ಟ್ ಇರುತ್ತೆ ಅಂತ ಅಂದ್ಬಿಟ್ಟು ತಲೆಯಲ್ಲಿ ಬರುತ್ತೆ. ಕಳೆದ ಸೀಸನ್ಗಳು ನೀವು ನೋಡ್ತಾ ಹೋದ್ರೆ ಸಮರ್ಥರು ಅಸಮರ್ಥರು ಅಂತ ಇತ್ತು, ಸ್ವರ್ಗ ನರಕ ಈ ಒಂದು ಕಾನ್ಸೆಪ್ಟ್ ಅಂತೂ ಇಲ್ಲಿ ಹಳ್ಳ ಹಿಡಿತು ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಅರ್ಧದಲ್ಲೇ ಇಲ್ಲಿ ನಿಂತೋಯ್ತು. ಆಲ್ಮೋಸ್ಟ್ ಕಾಂಟ್ರವರ್ಸಿ ಆಗಿದ್ದಕ್ಕೇನೆ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ ಇಲ್ಲಿ ಬಿಟ್ಬಿಟ್ರು. ಆಲ್ಮೋಸ್ಟ್ ಅವ್ರು ಹೇಳಿದ್ದೇ ರೀಸನ್ ಬೇರೆ, ಬಟ್ ಇಲ್ಲಿ ಆಗಿದ್ದೇ ಬೇರೆ. ಯಾಕಂದ್ರೆ ಕೋರ್ಟಲ್ಲಿ ಕೇಸ್ ಕೂಡ ಇಲ್ಲಿ ಹೋಯ್ತು. ಆ ಒಂದು ಕಾರಣಕ್ಕೆ ಇಲ್ಲಿ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ ಏನಿತ್ತು ಆ ಒಂದು ಕಾನ್ಸೆಪ್ಟ್ನಲ್ಲಿ ಅರ್ಧಕ್ಕೆ ಬಿಟ್ಬಿಟ್ರು. ಆದ್ರೆ ಈ ಸತಿ ಬರ್ತಿರೋ ಕಾನ್ಸೆಪ್ಟು ಆ ರೀತಿ ಆಗ್ಬಾರ್ದು. ಏನಕ್ಕೆ ಅಂದ್ರೆ ಆಗಲ್ಲ ಅಂತ ಅಂದ್ಬಿಟ್ಟು ಅನ್ನಿಸ್ತಿದೆ. ಅಷ್ಟು ಚೆನ್ನಾಗಿ ಈ ಸತಿ ಕಾನ್ಸೆಪ್ಟ್ನ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ನೀವು ನೋಡಿರ್ತೀರ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರು ಬರ್ತಾ ಇದ್ದಾರೆ ಅಂತಂದ್ಬಿಟ್ಟು ಇವಾಗ ಲಿಸ್ಟ್ ಕೂಡ ಇಲ್ಲಿ ಸಿಕ್ಕಿದೆ. ಯಾಕಂದ್ರೆ ಕನ್ಫರ್ಮ್ ಇವಾಗ ಆಗೇ ಆಗಿರುತ್ತೆ. ಕೊನೆ ಕ್ಷಣದಲ್ಲಿ ಬದಲಾವಣೆ ಅಂತ ಹೇಳ್ತಾರಲ್ಲ, ಆ ಒಂದು ಬದಲಾವಣೆ ಒಂದು ಅಥವಾ ಎರಡು ಕಂಟೆಸ್ಟೆಂಟ್ಗಳಲ್ಲಿ ಆಗ್ಬೋದು. ಯಾಕಂತಂದ್ರೆ ಕೆಲವೊಂದು ಕಂಟೆಸ್ಟೆಂಟ್ಗಳು ಲಾಸ್ಟ್ ಅಲ್ಲಿ ಇಲ್ಲಿ ಸೆಲೆಕ್ಟ್ ಆಗ್ತಾರೆ. ಬಟ್ ಆಲ್ಮೋಸ್ಟ್ ಇವಾಗ ಹದಿನೆಂಟು ಜನ ಕಂಟೆಸ್ಟೆಂಟ್ಗಳು ಏನಿದ್ದಾರೆ ಎಲ್ಲರೂ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಮತ್ತೆ ಅವರು ಪರ್ಫಾರ್ಮೆನ್ಸ್ ಕೂಡ ಇಲ್ಲಿ ಕೊಡೋಕೆ ರೆಡಿ ಆಗಿದೆ. ನಿಮ್ಗೆ ಗ್ರ್ಯಾಂಡ್ ಓಪನಿಂಗ್ ನಲ್ಲಿ ಇಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ. ಆಲ್ಮೋಸ್ಟ್ ಸ್ವಲ್ಪ ಜನ ಇಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟೇ ಕೊಡ್ತಾರೆ, ಅಂದ್ರೆ ಮನೆ ಒಳಗಡೆ ಹೋಗೋಕ್ಕೂ ಮುಂಚೆನೆ. ಇವಾಗ ಆ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಈಗ ಶೂಟಿಂಗ್ ಕೂಡ ಇಲ್ಲಿ ನಾಳೆ ಇದೆ. ಅಂದ್ರೆ ಇಪ್ಪತ್ತಾರನೇ ತಾರೀಕು ಇಲ್ಲಿ ಶೂಟಿಂಗ್ ಕೂಡ ಇಲ್ಲಿ ನಡೀತಾ ಇದೆ. ಮತ್ತೆ ಇಪ್ಪತ್ತೇಳನೇ ತಾರೀಕು ಮನೆಯೊಳಗಡೆ ಎಲ್ಲರೂ ಕೂಡ ಇಲ್ಲಿ ಸೇರ್ಕೊಂತಾರೆ. ಈಗ ಶೂಟಿಂಗ್ದು ಮಾತ್ರನೇ ಇಪ್ಪತ್ತಾರನೇ ತಾರೀಕು ಎಲ್ಲ ಮಾಡ್ಕೊಂತಾರೆ. ಆ ನಂತರ ಮತ್ತೆ ಮನೆಗೆ ಹೋಗಿ ಮತ್ತೆ ಇಪ್ಪತ್ತೇಳನೇ ತಾರೀಕು ಬಂದ್ಬಿಟ್ಟು ಇವಾಗ ಅಲ್ಲಿ ಬಿಗ್ ಬಾಸ್ ಮನೆಯೊಳಗಡೆ ಇಲ್ಲಿ ಇರ್ತಾರೆ. ಆಲ್ಮೋಸ್ಟ್ ಇಪ್ಪತ್ತೆಂಟನೇ ತಾರೀಕು ಇದು ನಿಮಗೆ ಶೂಟ್ ಆಗಿರೋದೆಲ್ಲ ಇಲ್ಲಿ ಗೊತ್ತಾಗುತ್ತೆ. ಸದ್ಯ ಇವಾಗ ಸಿಕ್ಕಿರೋ ಅಪ್ಡೇಟು ಎಲ್ಲರೂ ಕೂಡ ಕಾಯ್ತಿದ್ದೇನಪ್ಪ ಅಂತಂದ್ರೆ, ಏನು ಕಾನ್ಸೆಪ್ಟ್ ಬರುತ್ತೆ ಈ ಸತಿ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಅಂತ ಅಂದ್ಬಿಟ್ಟು. ಏನೊಂದು ಕಾನ್ಸೆಪ್ಟ್ ಅಂದ್ರೆ ರಾಜ್ಯಭಾರ. ಇವಾಗ ಕಳೆದ ಸೀಸನ್ಗಳಲ್ಲಿ ಇದೊಂದು ಒಂದು ವಾರದ್ದು ಕಾನ್ಸೆಪ್ಟ್ ಕೊಟ್ಟಿದ್ರು. ಅಂದ್ರೆ ನೀವು ಈ ಸತಿ ರಾಜರ ಕಾನ್ಸೆಪ್ಟ್, ರಾಜರಾಗಿರ್ತಾರೆ, ಆಳ್ವಿಕೆ ಯಾವ ರೀತಿ ಮಾಡ್ತೀರಾ ಅಂತ ನೋಡ್ಬೇಕು ಅಂತ ಅಂದ್ಬಿಟ್ಟು ಕೊಡ್ತಿದ್ರು. ಇವಾಗ ಅಂದ್ರೆ ಎಪಿಸೋಡ್ ಇರ್ತಿತ್ತು, ಆ ರೀತಿಯಾದ ಎಪಿಸೋಡ್ನ ಈ ಸತಿ ರಾಜ್ಯಭಾರ ಅನ್ನೋ ಕಾನ್ಸೆಪ್ಟ್ ಆಗಿ ಇಲ್ಲಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಇವಾಗ ಬಿಗ್ ಬಾಸ್ ಆಡೋಕೆ ಮುಂಚೆನೆ ಬಿಗ್ ಬಾಸ್ ಮನೆ ಯಾವ ರೀತಿ ಇದೆ ಅಂತ ಫೋಟೋ ಕೂಡ ಇಲ್ಲಿ ವೈರಲ್ ಆಗಿತ್ತು. ಅದ್ರ ಫ್ರಂಟ್ ಗೇಟಲ್ಲೇ, ಅಂದ್ರೆ ಫ್ರಂಟ್ ಇವಾಗ ಓಪನಿಂಗ್ ಏನು ಹೋಗ್ತಾರೆ ಎಲ್ಲರೂ ಕೂಡ ಅಲ್ಲಿ ಹೋಗೋ ಜಾಗದಲ್ಲೇ ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಥೀಮ್ಗಳು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಚಿತ್ರಗಳು ಬಿಡಿಸಿರ್ತಾರಲ್ಲ, ಆ ರೀತಿ ನೋಡೋಕ್ ಹೋದ್ರೆ ಅರಮನೆ ರೀತಿಯಲ್ಲಿ ಬಿಗ್ ಬಾಸ್ ಸೀಸನ್ ಟ್ವೆಲ್ ಮನೆ ಇವಾಗ ನಿರ್ಮಾಣ ಆಗಿದೆ ಅಂತ ಅಂದ್ಬಿಟ್ಟು ಗೊತ್ತಾಗಿದೆ. ಅದೇ ರೀತಿ ಅಂದ್ರೆ ಥೀಮ್ ಪ್ರಕಾರನೇ ಇಲ್ಲಿ ಮನೆನ ರೆಡಿ ಮಾಡ್ತಾರೆ. ಯಾಕಂದ್ರೆ ನೀವು ಸ್ವರ್ಗ ನರಕ ಕಾನ್ಸೆಪ್ಟ್ ಮಾಡ್ಬೋದು, ಆ ರೀತಿ ಇದ್ದಾಗ ಇಲ್ಲಿ ಮನೆನೂ ಕೂಡ ಅದೇ ರೀತಿ ನಿರ್ಮಾಣ ಆಗುತ್ತೆ. ಸದ್ಯ ಇವಾಗ ಬಿಗ್ ಬಾಸ್ ಮನೆ ಇವಾಗ ರಾಜ್ಯಭಾರ ಅನ್ನೋ ಕಾನ್ಸೆಪ್ಟು ಇದೆ ಅಂತಂದ್ಬಿಟ್ಟು ಈಗ ಗೊತ್ತಾಗಿದೆ. ಅಂದರೆ ರಾಜ್ಯಭಾರ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಆಳ್ವಿಕೆ ರಾಜರು ಯಾವ ರೀತಿ ಮಾಡ್ತಿದ್ರೋ ಅದೇ ರೀತಿಯಾದ ಕಾನ್ಸೆಪ್ಟು ಈ ಸತಿ ಪೂರ್ತಿಯಾಗಿ ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಲ್ಲಿ ಇರುತ್ತೆ ಅನ್ನೋ ಇನ್ಫಾರ್ಮೇಶನ್ ಸಿಕ್ಕಿದೆ. ಸೊ ವೀಕ್ಷಕರೇ, ಸದ್ಯ ಇವಾಗ ಫೋಟೋ ಕೂಡ ವೈರಲ್ ಆಗಿದೆ. ಮತ್ತೆ ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೆ ಅಲ್ಲಿ ಪೂಜೆ ಕೂಡ ಇಲ್ಲಿ ನಡೆದಿದೆ ಅಂತ ಅಂದ್ಬಿಟ್ಟು ಹೇಳಲಾಗಿತ್ತು. ಅದು ಕೂಡ ಪೂಜೆ ನಡೆದಿದೆ. ಮತ್ತೆ ಇವಾಗ ಈ ಒಂದು ಕಾನ್ಸೆಪ್ಟ್ನ ತರ್ತಾ ಇದ್ದಾರೆ. ಈ ಒಂದು ಕಾನ್ಸೆಪ್ಟ್ ಅಂದ್ರೆ ಚೆನ್ನಾಗಿರುತ್ತಾ ಅಥವಾ ಇದ್ರ ಬದಲು ಬೇರೆ ಯಾವ್ದಾದ್ರು ಕಾನ್ಸೆಪ್ಟ್ ಇದ್ದಿದ್ರೆ ಚೆನ್ನಾಗಿರುತ್ತಾ ಅನ್ನೋದ್ರ ಬಗ್ಗೆ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ಒಂದು ಕಾನ್ಸೆಪ್ಟ್ ಇದೆ ಅಂತ ಅಂದ್ಬಿಟ್ಟು ಇವಾಗ ಗೊತ್ತಾಗ್ತದೆ. ಈ ಒಂದು ಕಾನ್ಸೆಪ್ಟ್ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಮತ್ತೆ ಈ ಸತಿ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಯಾವೆಲ್ಲ ಸ್ಪರ್ಧಿಗಳು ಬರಬೇಕು ಅಂತ ನೀವು ಅನ್ಕೊಂಡಿದ್ದೀರಾ? ಮತ್ತೆ ಇವಾಗ ಕ್ವಾಟ್ಲೆ ಕಿಚನ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ಇವಾಗ ನಾಲ್ಕು ಜನದ ಹೆಸರು ಯಾರ್ಯಾರ್ದು ರಿವೀಲ್ ಆಗಬಹುದು ಅಂತ ಅಂದ್ರೆ ನಾನು ಕಳೆದ ವಿಡಿಯೋದಲ್ಲಿ ಇಲ್ಲಿ ಹೇಳಿದ್ದೆ, ಸ್ವಲ್ಪ ಗೆಸ್ ಮಾಡಿಬಿಟ್ಟು. ಬಟ್ ಇವಾಗ ಸಿಕ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ಆ ನಾಲ್ಕು ಜನ ಯಾರಂತಂದ್ರೆ, ಮೊದಲನೇ ಹೆಸರು ಬಂದ್ಬಿಟ್ಟು ಚಂದನ್ ಅವ್ರ ಹೆಸರು ಕೇಳಿ ಬರ್ತದೆ. ಮತ್ತೆ ವಾಣಿಯವರು ಅವರು ಕೂಡ ಇಲ್ಲಿ ಕ್ವಾಟ್ಲೆ ಕಿಚನ್ ಅಲ್ಲೇ ಮಾಡ್ತಾ ಇದ್ದಾರೆ. ಚಂದನ್ ಅವರು ಕೂಡ ಕ್ವಾಟ್ಲೆ ಕಿಚನ್ ಅಲ್ಲೇ ಇದ್ದಾರೆ, ವಾಣಿಯವರು ಕೂಡ ಇಲ್ಲಿ ಕ್ವಾಟ್ಲೆ ಕಿಚನ್ ಅಲ್ಲೇ ಮಾಡಿದ್ರು. ಮತ್ತೆ ಧನುಷ್ ಗೌಡ ಅವರು ಆಲ್ಮೋಸ್ಟ್ ಗೀತಾ ಸೀರಿಯಲ್ ನಲ್ಲಿ ಆಕ್ಟ್ ಮಾಡಿದಾರಲ್ಲ ಅವರು, ಧನುಷ್ ಗೌಡ ಅವರ ಹೆಸರು ಇಲ್ಲಿ ರಿವೀಲ್ ಆಗ್ಬೋದು. ಮತ್ತೆ ಸೂರಜ್ ಅವರ ಹೆಸರು ಆಲ್ಮೋಸ್ಟ್ ಕಲರ್ಸ್ ವಾಹಿನಿಯಲ್ಲಿ ಸೂರಜ್ ಅವರು ಸಿಕ್ಕಾಪಟ್ಟೆ ಎಲ್ಲಾ ಒಂದು ರಿಯಾಲಿಟಿ ಶೋನಲ್ಲೂ ಕೂಡ ಇಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅವರು ಬರೋ ಸಾಧ್ಯತೆ ಇದೆ. ಮತ್ತೆ ಅವರ ಹೆಸರು ಇಲ್ಲಿ ರಿವೀಲ್ ಆಗಬಹುದು ಅಂತ ಅಂದ್ಬಿಟ್ಟು ಹೇಳಲಾಗ್ತದೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾನ್ಸೆಪ್ಟ್ ಇರಲಿ, ಕಂಟೆಸ್ಟೆಂಟ್ಗಳಿರಲಿ, ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.